Hi everyone, welcome back to Anu's World. ಕತೆಗಳ ಪ್ರಪಂಚಕ್ಕೆ ಸ್ವಾಗತ ಸುಸ್ವಾಗತ. ನಿಮ್ಮ ಮುಂದೆ ಒಂದು ಚಿಕ್ಕ ಕಥೆಯನ್ನು ತಂದಿದ್ದೀನಿ. ಕತೆನ ಕೇಳೋಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಬಟನ್ ಮರೀದೆ ಸೆಲೆಕ್ಟ್ ಮಾಡಿ. ನಾನು ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ತಾಯಿ ಮನೆಯಲ್ಲಿ ಪೂಜೆ ಮಾಡುವಾಗ ಮಗು ಕೇಳುತ್ತೆ, ಅಮ್ಮ ನಿನಗೆ ಗೊತ್ತಲ್ವಾ ದೇವರು ಬಂದು ಪ್ರಸಾದ ತಿನ್ನಲ್ಲ ಅಂತ, ಆದರೂ ಯಾಕೆ ಇಷ್ಟೊಂದು ತಿಂಡಿ ಮಾಡಿದ್ಯಾ, ಇಷ್ಟೊಂದು ಅಡುಗೆ ಮಾಡಿದ್ಯಾ? ಓಹೋ, ನಿನಗೆ ತಿನ್ನಬೇಕು ಅನ್ನಿಸ್ತಿದೆ ಅಲ್ವಾ ಅಂತ ಮಗು ಪೂಜೆ ಮಾಡ್ತಾ ಇರೋವಂಥ ತನ್ನ ತಾಯಿನ ಕೇಳುತ್ತೆ. ಅದಕ್ಕೆ ಅವರಮ್ಮ, ಮಗು ಹೋಗು, ಹೋಗಿ ನಿನ್ನ ಟೆಕ್ಸ್ಟ್ ಬುಕ್ ತೊಗೊಂಡು ಬಾ ಅಂತ ಹೇಳ್ತಾರೆ. ಮಗು ಹಬ್ಬದ ದಿನವೂ ಇದೇನಮ್ಮ ಅಂತ ಗೊಂಡ್ಗಾಡ್ಕೊಂಡು ಹೋಗಿ ಟೆಕ್ಸ್ಟ್ ಬುಕ್ಕನ್ನು ತೊಗೊಂಡು ಬರ್ತಾನೆ. ಓಪನ್ ಮಾಡಿ ಯಾವುದಾದ್ರೂ ಒಂದು ಪ್ಯಾರಾಗ್ರಾಫ್ನ ತುಂಬ ಶ್ರದ್ಧೆಯಿಂದ ಅರ್ಥ ಮಾಡಿಕೊಂಡು ಓದು ಅಂತ ಅಮ್ಮ ಹೇಳ್ತಾರೆ. ಮಗು ಕೂಡ ತಾಯಿ ಮಾತನ್ನು ಪಾಲಿಸ್ತಾನೆ. ಅಷ್ಟೇ ಶ್ರದ್ಧೆಯಿಂದ ಅರ್ಥ ಮಾಡಿಕೊಂಡು ಓದ್ತಾನೆ. ಅವರಮ್ಮ ಟೆಕ್ಸ್ಟ್ ಬುಕ್ಕನ್ನು ತಗೊಂಡು, ಸರಿ, ನೀನು ಇಲ್ಲಿವರೆಗೂ ಏನೇನೆಲ್ಲ ಓದಿದ್ಯೋ, ಏನೇನು ಅರ್ಥ ಮಾಡ್ಕೊಂಡಿದ್ಯೋ ಅದನ್ನೆಲ್ಲ ಹೇಳು ಅಂತ ಕೇಳ್ತಾರೆ. ಮಗು ತುಂಬ ಆತ್ಮವಿಶ್ವಾಸದಿಂದ ಸರಿಯಾಗಿ ಏನೇನನ್ನು ಓದ್ಕೊಂಡಿದ್ನೋ, ಏನೇನನ್ನು ಅರ್ಥ ಮಾಡ್ಕೊಂಡಿದ್ನೋ ಅದನ್ನೆಲ್ಲವನ್ನು ಅವರಮ್ಮನ ಮುಂದೆ ಹೇಳ್ತಾನೆ. ಆಗ ಅವರಮ್ಮ, ವೆರಿ ಗುಡ್ ಕಂದ, ಈ ಪುಸ್ತಕದಲ್ಲಿರೋ ಪ್ಯಾರಾಗ್ರಾಫ್ನ ನೀನು ಕಲ್ತ್ಬಿಟ್ಟಿದ್ಯಾ ಅಲ್ವಾ, ಇನ್ನು ಆ ಟೆಕ್ಸ್ಟ್ ಬುಕ್ಕಲ್ಲಿ ಇರೋ ಪ್ಯಾರಾಗ್ರಾಫ್ ಇರಬಾರ್ದಲ್ವ, ನಿನಗೆ ಬಂದುಬಿಟ್ಟಿದೆ ಅಲ್ವಾ, ಮಾಯ ಆಗೋಗ್ಬಿಡ್ಬೇಕಲ್ವಾ ಅಂತ ಹೇಳ್ತಾರೆ. ಮಗು ಗಾಬರಿಯಿಂದ, ಅದೇ ನಮ್ಮ ಅಕ್ಷರಗಳು ಅವು ಪ್ರಿಂಟ್ ಆಗಿದೆ, ನಾನು ಓದಿದ ಮೇಲೆ ಜ್ಞಾನ ನನ್ನ ತಲೆಗೆ ತಲುಪುತ್ತೆ ವಿನಃ ಮಾಯ ಹೇಗೆ ಆಗಿಬಿಡುತ್ತೆ ಟೆಕ್ಸ್ಟ್ ಬುಕ್ಕಿಂದ ಅಂತ ಕೇಳ್ತಾನೆ. ಆಗ ಅವರಮ್ಮ ಹೇಳ್ತಾರೆ, ನೈವೇದ್ಯ ಕೂಡ ಅದೇ ಥರನೇ ಕಂದ, ನಾವು ಯಾವ ಸಂಕಲ್ಪದಿಂದ ಸಮರ್ಪಿಸ್ತಾ ಇದ್ದೀವೋ ಅದು ಅಲ್ಲಿಗೆ ತಲುಪುತ್ತೆ. ದೇವರ ಮುಂದೆ ಇಡೋ ಪ್ರಸಾದ ದೇವರವರೆಗೂ ಸೇರುತ್ತೆ, ಅದರ ಸುವಾಸನೆ ತಲುಪುತ್ತೆ. ಯಾವ ಮನಸ್ಸಿಂದ ಸಮರ್ಪಿಸ್ತಾ ಇದ್ದೀವಿ ಅನ್ನೋದು ದೇವರಿಗೆ ತಲುಪುತ್ತೆ. ದೇವರಿಗೆ ಸಮರ್ಪಿಸಿದ ನಂತರ ತಗೊಳ್ಳುವಂತಹ ಪ್ರಸಾದ ಅಮೃತಕ್ಕೆ ಸಮ. ಒಪ್ಕೊತೀನಿ, ಅದರ ಪ್ರಮಾಣದಲ್ಲಿ ಕಡಿಮೆ ಆಗದೇ ಇರಬಹುದು. ಹಾಗಂತ ಅದರ ಅರ್ಥ ದೇವರು ಸ್ವೀಕರಿಸಿಲ್ಲ ಅಂತ ಅಲ್ಲ. ಈ ಟೆಕ್ಸ್ಟ್ ಬುಕ್ಕಲ್ಲಿರೋ ಪ್ಯಾರಾಗ್ರಾಫ್ ಥರನೇ ಅದು ಅಲ್ಲೇ ಇರುತ್ತೆ. ಆದರೆ ಅದರಲ್ಲಿ ಇರೋ ಭಾವನೆ ಮಾತ್ರ ಮೇಲೆ ದೇವರವರೆಗೆ ತಲುಪುತ್ತೆ ಅಂತ ಅಮ್ಮ ಹೇಳಿದ್ರಂತೆ. ಮರದ ಹೂ ಮರದಲ್ಲೇ ಒಣಗುತ್ತೆ, ಹೃದಯದ ಹೂ ಪರಮಾತ್ಮನ ಕೈ ಸೇರುತ್ತೆ, ಭಾವದ ಹೂವೇ ನಿಜವಾದ ಸಮರ್ಪಣೆ. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾರೆಲ್ಲ ನೈವೇದ್ಯ ಮಾಡಬೇಕಾದ್ರೆ ಟೀಕೆ ಮಾಡ್ತಾರೆ ನೋಡಿ ಮನೆಯಲ್ಲಿ, ದೇವರು ತಿನ್ನತ್ತಾ ಅಂತ, ಆವಾಗ ಈ ಕತೆನ ನೀವು ಅವ್ರಿಗೆ ಹೇಳಿ. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲೇ ಹೇಗಿತ್ತು ಅಂತ ಮರೀದೆ ಕಮೆಂಟ್ ಕೊಡಿ. ಈ ಚಿಕ್ಕ ಕತೆಗೆ ನಿಮ್ಮ ಲೈಕ್ ಮರೀದೇ ಇರಲಿ. ಮತ್ತೊಂದು ಹೊಸ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. Thank you, thank you for watching. Take care, bye.